ಎಲ್ಲ ಹಿರಿಯರೇ, ವೇದಿಕೆ ಎದುರಿಗಿರುವ ಎಲ್ಲ ನನ್ನ ಬಂಧುಗಳೇ, ಈಗ ಎರಡು ದಿವಸದ ಕೆಳಗೆ ಹಿರಿಯರು, ನಮ್ಮ ಕುಟುಂಬಕ್ಕೆ ಯಾವಾಗಲೂ ಆತ್ಮೀಯರಾದ ಶಾಂತನಗೌಡರು ಇಂಥ ಒಂದು ಸಭೆ ಆಯೋಜಿಸ್ತಾ ಇದ್ದೀನಿ, ಬರ್ರಿ ಪಟೇಲ್ರೆ ಅಂತ ಕರೆದ್ರು. ಬರ್ರಿ ಪಟೇಲ್ರೆ ಅಂತ ಕರೆದ್ರು. ಎರಡು, ಒಂದು ಕರೆದಿರೋ ವಿಷಯ ಗಂಭೀರ, ಕರೆದಂತ ವ್ಯಕ್ತಿನೂ ಕೂಡ ಗಂಭೀರ. ಎರಡನ್ನೂ ಗಮನದಲ್ಲಿ ಇಟ್ಕೊಂಡು ಈ ಸಭೆಯಲ್ಲಿ ಭಾಗವಹಿಸಿದ್ದೇನೆ. ಎಸ್, ಹಾಗಾಗಿ ಈ ಸಭೆಯಲ್ಲಿ ಭಾಗವಹಿಸಿದ್ದೀನಿ. ಈಗ ತಾನೇ ನಮ್ಮ ಮಾಯಕೊಂಡ, ಚನ್ನಗಿರಿ, ಹರಪನಹಳ್ಳಿ ಕ್ಷೇತ್ರದ ಶಾಸಕರು ಮಾತಾಡಿದ್ದಾರೆ. ನನಗೆ ಈ ವೇದಿಕೆ ಮೇಲೆ ಬಂದು ಕೂತಾಗ ಭದ್ರಾ ಬಲದಂಡೆ ನಾಲೆಯಲ್ಲಿ ಆಗಿರೋಂಥ ಕಾಮಗಾರಿಗಳು ಇಷ್ಟೊಂದು ಜನರ ಗಮನ ಸೆಳೆದಿದೆ ಅನ್ನೋದನ್ನ ನಿಮ್ಮನ್ನ ನೋಡಿ ತುಂಬಾ ಸಂತೋಷ ಆಯ್ತು. ಇಷ್ಟೊಂದು ಜನರ ಗಮನ ಸೆಳೆದಿದೆಯಲ್ಲ ಅಂತ. ಆಕ್ಚುಲಿ ಈ ಕಾಮಗಾರಿ ವಿಷಯ ಹೊರ ಬೀಳ್ತಿದ್ದಂತ್ಲೆ ಮೊದಲು ಎಚ್ಚೆತ್ಕೊಂಡವ್ರು ಅಂದ್ರೆ ಭದ್ರಾವತಿಯವರು. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಮೊದಲು ಎಚ್ಚೆತ್ಕೊಂಡವ್ರು ಅಂದ್ರೆ ಹರಿಹರ ತಾಲೂಕಿನವರು. ನಂತರ ನಾವೆಲ್ಲ ಉಳಿದ ತಾಲೂಕಿನವರು ನಿಧಾನವಾಗಿ ಎಚ್ಚರಾದ್ವಿ. ಭದ್ರಾವತಿ ತಾಲೂಕಿನವ್ರು ಯಾವಾಗ ಈ ವಿಷಯನ ಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡಿದ್ರು, ವಿಷಯ ಪ್ರಚಾರ ಮಾಡ್ಲಿಕ್ಕೆ ಶುರು ಆದ್ಮೇಲೆ ಇದಕ್ಕೆ ರಾಜಕೀಯ ಬಣ್ಣ ಕೂಡ ಬರ್ಲಿಕ್ಕೆ ಶುರು ಆಗಿದೆ. ನನಗೆ ಯಾವ ಪಕ್ಷ ಮಾಡಿದೆ, ಯಾವ ಪಕ್ಷ ಏನ್ ಮಾಡ್ಬೇಕು ಅನ್ನೋದಕ್ಕಿಂತ ನಾನು ರೈತನಾಗಿ ಈ ಕಾಮಗಾರಿನ ಹೇಗೆ ನೋಡ್ತೀನಿ, ಆ ಕಾಮಗಾರಿ ಯಾವಾಗ ಶಂಕುಸ್ಥಾಪನೆ ಆಯ್ತು, ಯಾವಾಗ ಅನುಷ್ಠಾನ ಆಯ್ತು, ಅದರ ಪರಿಣಾಮ ದುಷ್ಪರಿಣಾಮ. ಈಗ ನಮ್ಮ ರಾಮಪ್ಪ ಹೇಳ್ದಂಗೆ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಡಿ ಕೆ ಶಿವಕುಮಾರ್ ಅವ್ರ ಬಳಿ ಕರೆದೊಯ್ದಾಗ ತಾಂತ್ರಿಕವಾಗಿ ಕೆಲವು ಅಭಿಪ್ರಾಯಗಳನ್ನ ಹಂಚ್ಕೊಂಡೆ, ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಹಂಚ್ಕೊಳ್ತೇನೆ. ನಮ್ಮ ಭದ್ರಾ ಬಲದಂಡೆ ನಾಲೆ ಡಿಸ್ಚಾರ್ಜ್ ಇರೋದು ಏನಂದ್ರೆ ಎರಡ್ ಸಾವಿರದ ಆರ್ನೂರ ಐವತ್ತು ನೀರು ಬಿಡಬೇಕು ಅಂತಿರೋದು. ಆದ್ರೆ ನಮ್ಮ ಹೆಚ್ಚುವರಿ ಬಳಕೆಯಿಂದ ಮತ್ತು ಅನಾಧಿಕೃತ ಅಚ್ಚುಕಟ್ಟಿಂದ ಎರಡ್ ಸಾವಿರದ ಆರ್ನೂರ ಐವತ್ತಿರೋ ಕಡೆ ಮೂರ್ ಸಾವಿರದ ನೂರು, ಮೂರ್ ಸಾವಿರದ ಇನ್ನೂರು ನೀರು ಹರಿಸ್ತಾ ಇದ್ದಾರೆ ಈಗ ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ. ಈಗ ನಮ್ಮ ತರೀಕೆರೆ ಭಾಗದವರು ಹೇಳೋದು, ನಾವು ತಗೊಳ್ಳೋದು ಕೇವಲ ಇಪ್ಪತ್ತು ಕ್ಯೂಸೆಕ್ಸ್. ಎರಡು ಸಾವಿರದ ಆರ್ನೂರ ಐವತ್ತು ಕ್ಯೂಸೆಕ್ಸ್ ಅಲ್ಲಿ ಇಪ್ಪತ್ತು ಕ್ಯೂಸೆಕ್ಸ್ ತಗೊಂಡ್ರೆ ಯಾವ ಲೆಕ್ಕ? ಖಂಡಿತ ಗಣಿತದಲ್ಲಿ ಯಾವ ಲೆಕ್ಕ? ಎರಡ್ ಸಾವಿರದ ಆರ್ನೂರ ಐವತ್ತಕ್ಕೂ ಇಪ್ಪತ್ತಕ್ಕೂ ಯಾವುದೇ ಒಂದು ಅಜಗಜಂತರ ಗಣಿತದಲ್ಲಿ. ಆದ್ರೆ ಅದೇ ನಾಲೆಯಲ್ಲಿ ಪರಿಣಾಮನೇ ಬೇರೆ. ಗಣಿತಕ್ಕೂ ನಾಲೆಯಲ್ಲಾಗೋ ಪರಿಣಾಮಕ್ಕೂ ಬೇರೆ ಬೇರೆನೇ ಇರುತ್ತೆ. ಆ ಒಂದು ಇಪ್ಪತ್ತು ಕ್ಯೂಸೆಕ್ಸ್ ನೀರನ್ನ ಕೇಳಿಸುತ್ತಲ್ರ?
ಇಪ್ಪತ್ತು ಕ್ಯೂಸೆಕ್ಸ್ ನೀರನ್ನ ಬಹಳ ಅರ್ಲಿ ಸ್ಟೇಜ್ ಅಲ್ಲಿ, ಇನಿಷಿಯಲ್ ಸ್ಟೇಜ್ ಸ್ಟೇಜ್ ಅಲ್ಲಿ ಅಂದ್ರೆ ಜಲಾಶಯದ ಸಮೀಪ ಇಪ್ಪತ್ತು ಕ್ಯೂಸೆಕ್ಸ್ ನೀರು ಡ್ರಾ ಮಾಡೋದೇನಿದೆ ಅದು ವೆಲಾಸಿಟಿ ಮೇಲೆ, ಅಂದ್ರೆ ನೀರಿನ ವೇಗದ ಮೇಲೆ ದುಷ್ಪರಿಣಾಮ ಬೀರುತ್ತೆ. ಹಾಗಾಗಿ ಯಾವಾಗ ಸರ್ಕಾರ ಮಂಜೂರು ಮಾಡಿದೆ ಕರ್ನಾಟಕ ಸರ್ಕಾರ, ಆ ಸಂದರ್ಭದಲ್ಲಿ ಎರಡು ಆಯ್ಕೆಯನ್ನು ಕೊಟ್ಟಿದೆ. ಒಂದು ನಾಲೆಯಿಂದ ತಗೋಬೇಕು ಅಥವಾ ಭದ್ರಾ ಜಲಾಶಯದ ಹಿನ್ನೀರಿಂದ ತಗೋಬೇಕು. ಹಿನ್ನೀರಿಂದ ತಗೊಳಕ್ ಅವಕಾಶ ಇದ್ರೆ ಆ ಕಡೆ ಗಮನ ಹರಿಸಿ ಅಂತ ನಾವು ಮಾನ್ಯ ಜಲಸಂಪನ್ಮೂಲ ಸಚಿವರಿಗೂ ಕೂಡ ಆ ಸಭೆಯಲ್ಲಿ ಒತ್ತಾಯ ಮಾಡಿದ್ದಾಯ್ತು. ಬಂಧುಗಳೇ, ಇದು ತಾಂತ್ರಿಕ ವಿಭಾಗ, ತಾಂತ್ರಿಕ ವಿಚಾರ. ಈಗ ಮೂರ್ ಜನ ಶಾಸಕರು ಮಾತಾಡಿದ್ದು ಗಮನಿಸಿದ್ದೇನೆ. ಜಿಲ್ಲೆಯಲ್ಲಿ ನಡೀತಾ ಇರೋಂಥ ಚಟುವಟಿಕೆಗಳನ್ನು ಕೂಡ ನೋಡ್ತಾ ಇದ್ದೀನಿ. ಭಾರತೀಯ ಜನತಾ ಪಕ್ಷದವರು ಕಾಂಗ್ರೆಸ್ ಆಡಳಿತ ಇದೆ, ಕಾಂಗ್ರೆಸ್ ಪಕ್ಷ ಈ ಕಾಮಗಾರಿ ನಿಲ್ಲಿಸ್ಬೇಕು, ಆಗ ಮಾತ್ರ ನೀವು ರೈತ ಪರ ಅನ್ನೋದು ಸಾಬೀತು ಮಾಡ್ಬೇಕು ಅಂತ ಬಿಜೆಪಿ ಒತ್ತಾಯ. ನಿಮ್ಮ ಕಾಲದಲ್ಲಿ ಕಾಮಗಾರಿ ಆಗಿರೋದು ನಮ್ಮನ್ನ ಅಪರಾಧಿ ಮಾಡಬೇಡಿ ಅನ್ನೋದು ಕಾಂಗ್ರೆಸ್ ಶಾಸಕರ ಅಭಿಪ್ರಾಯ. ಈ ಒತ್ತಾಯ ಮತ್ತು ಅಭಿಪ್ರಾಯಗಳಲ್ಲಿ ನಾವು ನಲ್ಗಂಗಿಲ್ಲ, ಇದು ನನ್ನ ಅಭಿಪ್ರಾಯ. ಬಿಜೆಪಿ ಮತ್ತು ಕಾಂಗ್ರೆಸ್ ಇದು ನಿಮ್ಮ ಪಾಪದ ಕೂಸು, ನಿಮ್ಮ ಪಾಪದ ಕೂಸು ಅಂತ ಒಬ್ರಿಗೊಬ್ರು ಎತ್ತೊಗದ್ರೆ ತೊಂದರೆ ಆಗೋದು ನಮಗೆ, ರೈತರಿಗೆ. ಆಕ್ಚುಲಿ ಯಾ ಸರ್ಕಾರ ಏನು ಅನು ಅನುಮತಿ ಕೊಟ್ಟಿದೆ, ನಾನು ಈಗ ಮಾನ್ಯ ಶಾಂತನಗೌಡರು ಅಲ್ಲಿ ಭೇಟಿ ಕೊಟ್ಟು, ಬಸವಂತಣ್ಣವರು ಬಸವರಾಜ್ ಅವರು ಭೇಟಿ ಕೊಟ್ಟು ಸಾಕಷ್ಟು ವಿಚಾರಗಳನ್ನ ಅಧ್ಯಯನ ಮಾಡ್ಕೊಂಡ್ ಬಂದಿದ್ದಾರೆ ಅನ್ನೋದನ್ನ ಕೇಳಿದೆ. ಈಗ ಅವ್ರು ವಿವರ ಕೊಡ್ಬೋದು ತಾಂತ್ರಿಕವಾಗಿ. ಆಕ್ಚುಲಿ ನಾನು ಕನ್ವಿನ್ಸ್ ಆಗೋದು ಯಾವಾಗ ಅಂದ್ರೆ, ನೀವು ಇಪ್ಪತ್ತು ಕ್ಯೂಸೆಕ್ಸ್ ನೀರನ್ನ ಡ್ರಾ ಮಾಡಿ ಕೂಡ ನಾಳೆ ಕೊನೆ ಭಾಗದಕ್ಕೆ ಸಮಸ್ಯೆ ಆಗಲ್ಲ ಅನ್ನೋದನ್ನ ತಾಂತ್ರಿಕ ವಿವರ ಕೊಡ್ಬೇಕು. ತಾಂತ್ರಿಕವಾಗಿ ವಿವರ ಕೊಟ್ಟಾಗ ಒಬ್ಬ ರೈತ ಆಗಿ ಒಪ್ಪಬಹುದು ಅನ್ನೋದು ನನ್ನ ಅಭಿಪ್ರಾಯ ಬಂಧುಗಳೇ. ಜೊತೆಗೆ ಇಲ್ಲಿ ನಮ್ಮ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ಭಾಗವಹಿಸುವಂತ ಶಾಸಕರುಗಳು ಇಲ್ಲಿ ಇರೋದ್ರಿಂದ ಒಂದು ಆಲೋಚನೆ ಮಾಡ್ಬೇಕು. ನಮ್ಮ ರಾಮಪ್ಪ ಅವ್ರು ಹೇಳ್ದಂಗೆ ಎಲ್ಲರೂ ಕುಡಿಯೋ ನೀರಿಗೆ ಯಾರು ವಿರೋಧ ಮಾಡಕ್ಕಾಗಲ್ಲ, ಅದು ಮನುಷ್ಯತ್ವನೇ. ಕುಡಿಯೋ ನೀರಿಗೆ ಯಾರು ವಿರೋಧ ಮಾಡಕ್ಕಾಗಲ್ಲ. ಆದ್ರೆ ಭದ್ರಾ ಬಲದಂಡೆ ನಾಲೆಗಳಲ್ಲಿ ನಮ್ಗೆ ಅಚ್ಚುಕಟ್ಟಿಗೆ ನೀರು ಹರಿಸ್ಬೇಕಾದ್ರೆ ಕುಡಿಯೋ ನೀರು ತಗೊಳೋದೇನಿದೆ ಈ ಪದ್ಧತಿ ಬಗ್ಗೆ ಆಲೋಚನೆ ಮಾಡಿ. ಕುಡಿಯೋ ನೀರಿಗೆ ಅಂತಾನೆ ನೀವು ಪ್ರತ್ಯೇಕವಾಗಿ ನೀರು ಹರಿಸಿದ್ರೆ ಅಚ್ಚುಕಟ್ಟು ಪ್ರದೇಶ ಮೇಲೆ ದುಷ್ಪರಿಣಾಮ ಬೀರಲ್ಲ, ಅದು ಆಲೋಚನೆ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತೀನಿ. ಕುಡಿಯೋ ನೀರಿಗೆ ಅಂತಾನೆ ಪ್ರತ್ಯೇಕವಾಗಿ ಈಗ ಸುಳ್ಳೆಕೆರೆಗೆ ನಾವು ನೀರು ಹರಿಸ್ಕೊಂತೀವಿ ಅಲ್ಲಿ ಆ ಭದ್ರಾ ದಾವಣಗೆರೆ ಶಾಖಾ ನಾಲೆಯಿಂದ. ಈ ತರ ದಾವಣಗೆರೆ ಶಾಖಾ ನಾಲೆಯಿಂದ ಸಾಕಷ್ಟು ಕುಡಿಯೋ ನೀರು ಯೋಜನೆಗಳು ದಿನೇ ದಿನೇ ಹೆಚ್ಚಾಗ್ತಾ ಇದಾವೆ. ಒಂದ್ ಕಡೆ ಕುಡಿಯೋ ನೀರಿನ ಯೋಜನೆಗಳು ಹೆಚ್ಚಾಗ್ತಾ ಇದಾವೆ, ಇನ್ನೊಂದ್ ಕಡೆಗೆ ಅಚ್ಚುಕಟ್ಟು ಕೂಡ ಸಫರ್ ಆಗ್ತಾ ಇದೆ. ಆ ದೃಷ್ಟಿಯಿಂದ ಮಾನ್ಯ ಇಲ್ಲಿರೋ ಎಲ್ಲಾ ಶಾಸಕರಲ್ಲಿ ನನ್ನ ಒತ್ತಾಯ ಏನಂದ್ರೆ, ಕುಡಿಯೋ ನೀರಿಗೆ ಅನ್ನೋದನ್ನ ನೀವು ಪ್ರತ್ಯೇಕವಾಗಿ ಆಲೋಚನೆ ಮಾಡಿದ್ರೆ ಒಳ್ಳೇದು.
ಆ ದೃಷ್ಟಿಯಿಂದ ನಮಗೆ ಅನುಕೂಲ ಆಗ್ಬಹುದು ಅಂತ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹೇಳಿದಾರೆ. ನಾನು ಯಾರಿಗೂ ಹೇಳ್ದಂಗ್ ಬರ್ತೀನಿ, ಬಂದು ನೋಡ್ತೀನಿ, ನೋಡಿ ವಿವರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಕ್ಚುಲಿ ಸಭೆಯಲ್ಲೂ ನಾನು ಹೇಳಿದೆ, ಅವ್ರಿಗೂ ಸ್ವಲ್ಪ ತಾಂತ್ರಿಕವಾಗಿ ತಪ್ಪು ಮಾಹಿತಿನೂ ಕೊಡಲಾಗಿದೆ. ಭದ್ರಾ ಅಚ್ಚುಕಟ್ಟು ಒಂದ್ ಲಕ್ಷದ ಐದು ಸಾವಿರ ಹೆಕ್ಟೇರ್ ಇದೆ, ಎರಡೂವರೆ ಲಕ್ಷ ಐದು ಲಕ್ಷ ಅಚ್ಚುಕಟ್ಟು ವಿಸ್ತಾರ ಆಗಿದೆ. ಈ ರೀತಿ ಎಲ್ಲ ಮಾನ್ಯ ಸಚಿವರು ಮಾತಾಡಿದ್ರು. ಆ ಸಚಿವರಿಗೆ ನಾನು ಅಲ್ಲಿ ಹೇಳಿದೆ, ಇಲ್ಲ ಸರ್ ಅಚ್ಚುಕಟ್ಟು ಹೆಚ್ಚಾಗಿಲ್ಲ, ವರ್ಷದಿಂದ ವರ್ಷಕ್ಕೆ ಸಫರಿಂಗ್ ಅಚ್ಚುಕಟ್ಟು ಜಾಸ್ತಿ ಆಗ್ತಾ ಇದೆ. ಒಂದ್ ಕೆಲಸ ಮಾಡಿ, ಭದ್ರಾ ಜಲಾಶಯದ ಎಲ್ಲ ಅಚ್ಚುಕಟ್ಟನ್ನ ಒಂದ್ಸಲ ಸಮೀಕ್ಷೆ ಮಾಡಿಸಿ, ಎಲ್ಲಿ ನೀರು ಬರುತ್ತೆ ಎಲ್ಲಿ ನೀರು ಬರಲ್ಲ ಅಂತ ಒಂದು ಅಧ್ಯಯನ ಮಾಡಿ ಅನ್ನೋದು ಕೂಡ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಒತ್ತಾಯ ಮಾಡಿದೆ. ಎಷ್ಟು ಅಚ್ಚುಕಟ್ಟಿದೆ ಅನ್ನೋದನ್ನ ಒಂದ್ಸಲ ಸಮೀಕ್ಷೆ ಮಾಡಿಸಿ ಅಂತ. ಈಗಾಗಲೇ ನಾನು ಹೇಳ್ದಂಗೆ ಮಾನ್ಯ ಶಾಂತನಗೌಡರ ಬಗ್ಗೆ ಗೌರವ ಮತ್ತು ನಂಬಿಕೆ ಇರೋದ್ರಿಂದ ಇದು ಬಿಜೆಪಿ ಮತ್ತು ಕಾಂಗ್ರೆಸ್ ಅಲ್ಲ, ಅವ್ರದ್ದು ಜವಾಬ್ದಾರಿ ಇದೆ, ನಿಮ್ದು ಜವಾಬ್ದಾರಿ ಇದೆ. ನಾವಂತೂ ನೋಡರೆ ಆ ನಮ್ಮ ಇವರು ಅಜ್ಜಿ ಒಬ್ರು ಹೇಳ್ತಾ ಇದ್ರು, ಶಾಂತಜ್ಜಿ, ಆ ಡೆಲ್ಲಿಗೆ ಬಂದ ನಾನು ಡೆಲ್ಲಿಗೆ ಹೋಗಿದ್ ನಾನು ಒಬ್ಳೆ, ಇಲ್ಲಿ ರೈತರು ಅಂದ್ರೆ ಇಷ್ಟೊಂದ್ ಜನ ಸೇರ್ಕೊಂಡಿದಾರಲ್ಲ ಅಂತ ಅವ್ರಿಗೆ ಸ್ವಲ್ಪ ಅಸಮಾಧಾನ ಆಗಿದೆ. ರೈತರು ಅಂದ ತಕ್ಷಣ ಸೇರ್ಕೊಂಡವ್ರ ಸಂಖ್ಯೆ ಕಡಿಮೆ ಆಗ್ಬಿಡುತ್ತಲ್ಲ ಅಂತ. ಆದ್ರೂ ಶಾಂತನಗೌಡ್ರು ಹೇಳಿದ್ರು, ಮಾನ್ಯ ಶಾಂತನಗೌಡರು ಈ ಸಭೆಯಲ್ಲಿ ಕರೆದಿರೋದ್ರಿಂದ ನೀವು ತಾಂತ್ರಿಕವಾಗಿ ಮಾಹಿತಿ ಕೊಡೋದ್ರ ಜೊತೆಗೆ ಈ ಯೋಜನೆ ನೀರ್ ಯಾವಾಗ ತೆಗಿಲಿಕ್ಕೆ ಶುರು ಮಾಡ್ತಾರೆ, ನಂತರ ಭದ್ರಾ ಅಚ್ಚುಕಟ್ಟುದಾರರಿಗೆ ಕೊನೆ ಭಾಗದ ರೈತರಿಗೆ ಸಮಸ್ಯೆ ಆಗದ ರೀತಿ ಯಾವ ರೀತಿ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರಿಗೆ ಕನ್ವಿನ್ಸ್ ಮಾಡ್ತೀರಿ, ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿ ಕ್ರಮ ತಗಂತಾರೆ ಅನ್ನೋದನ್ನ ತಾವು ಸ್ಪಷ್ಟಪಡಿಸ್ಬೇಕು ಅಂತ ಕೋರ್ತಾ, ನಮ್ಮ ಚನ್ನಗಿರಿ ಶಾಸಕರು, ನಮ್ಮ ಚನ್ನಗಿರಿಯಿಂದ ಯಾರೆಲ್ಲ ಶಾಸಕರಾಗ್ತಾರೆ ಅವ್ರಿಗೆ ಧೈರ್ಯ ಜಾಸ್ತಿನೇ. ಆ ಅದು ನಮ್ಮ ಚನ್ನಗಿರಿ ಮತ ಅಷ್ಟು ಸುಲಭ ಸಿಗಲ್ಲ, ಆ ಮತ ಸಿಗಬೇಕಾದ್ರೆ ಧೈರ್ಯನು ಕೊಟ್ಬಿಡ್ತಾರೆ. ಹಂಗಾಗಿ ನಮ್ಮ ಚನ್ನಗಿರಿ ಶಾಸಕರು ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ಕುಡಿಯ ನೀರಿನ ಯೋಜನೆ, ಉಬ್ರಾಣಿ ಏತ ನೀರಾವರಿ ಯೋಜನೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಾಯ್ತು, ಸಾಸ್ವೆಹಳ್ಳಿ ಏತ ನೀರಾವರಿ ವಡ್ನಾಡ್ ರಾಜಣ್ಣವ್ರ ಕಾಲದಲ್ಲಾಯ್ತು, ಈಗ ಒಂದು ಯೋಜನೆ ಅವ್ರ ಕಾಲದಲ್ಲಿ ಆಗಿದೆ, ಅದು ಖಂಡಿತ ನನಗೆ ಗೊತ್ತಿದೆ. ಮತ್ತೆ ಚನ್ನಗಿರಿ ಸಭಾಂಗಣಕ್ಕೆ ಜೆ ಎಚ್ ಪಟೇಲ್ ಹೆಸರಿಟ್ಟಿದ್ದಾರೆ ಬಸವರಾಜ್ ಅವರು. ಹಂಗಾಗಿ ಬಸವರಾಜ್ ಅವ್ರಿಗೆ ಮತ್ತೆ ಬಸಂತಣ್ಣವ್ರಿಗೆ ಸದ್ಯಕ್ಕೆ ಸನ್ಮಾನ ಮಾಡ್ತಾ ಇದೀವಿ ನಾವು. ಯಾವ್ದು ಒಳ್ಳೆ ವಿಷಯಗಳಿರ್ತದೋ ಬಸವರಾಜ್ ಅವ್ರಿಗೆ ಸನ್ಮಾನ ಮಾಡ್ತೀವಿ, ನಮ್ಗೆ ಯಾವ್ದು ಸರಿ ಅಲ್ಲ ಅನ್ಸಲ್ಲ ಅದನ್ನ ಟೀಕೆ ಮಾಡ್ತೀವಿ, ಅದ್ರಲ್ಲಿ ಏನು ಅಭ್ಯಂತರ ಇಲ್ಲ. ಉಬ್ರಾಣಿ ಏತ ನೀರಾವರಿ ಬಗ್ಗೆ ಅವ್ರು ಪ್ರಸ್ತಾಪ, ನಾನಿಲ್ಲಿ ರೈತ ಪ್ರತಿನಿಧಿಯಾಗಿ ಬಂದಿದ್ರು ಕೂಡ ನನ್ನ ರಾಜಕೀಯ ಹಿನ್ನೆಲೆ ಇರೋದ್ರಿಂದ ಕೇಳಂತೂ ಸುಮ್ಮನಿರಕ್ಕಾಗಲ್ಲ. ಉಬ್ರಾಣಿ ಏತ ನೀರಾವರಿ ಯೋಜನೆಗೆ ಕುಡಿಯೋ ಉಬ್ರಾಣಿ ಏತ ನೀರಾವರಿ ಯೋಜನೆಗೆ ನೀರನ್ನು ಹಣ ಮಂಜೂರು ಮಾಡೋದಲ್ಲ, ವಾಟರ್ ಲೊಕೇಶನ್ ಬಹಳ ತುಂಬಾ ಇಂಪಾರ್ಟೆಂಟು. ನೀರನ್ನು ಮಂಜೂರು ಮಾಡಿದ್ದು ಅಂದಿನ ಜೆ ಎಚ್ ಪಟೇಲ್ ಮತ್ತು ಬಸವಣ್ಣಪ್ಪರು ಅನ್ನೋದನ್ನ ಹೇಳಿ, ನಂತರ ಎಸ್ ಎಂ ಕೃಷ್ಣ ಕಾಲದಲ್ಲೂ ಮುಂದುವರೆದಿದೆ, ವಡ್ನಾಡ್ ರಾಜಣ್ಣರ ಕಾಲದಲ್ಲೂ ಮುಂದುವರೆದಿದೆ, ವಿರೂಪಾಕ್ಷಪ್ಪರ ಕಾಲದಲ್ಲೂ ಮುಂದುವರೆದಿದೆ, ಬಸವರಾಜ್ ಅವರು ನಲ್ಲಿ ಆನ್ ಮಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಅದು ಒಂದು. ಜೊತೆಗೆ ಇವತ್ತು ಎಲ್ಲ ಏನು ಶಾಸಕರುಗಳು ಇಲ್ಲಿ ಉಪಸ್ಥಿತರಿದ್ದೀರಿ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಏನೆಲ್ಲ ಯೋಜನೆಗಳಾಗಿದ್ದಾವೆ ಅನ್ನೋದನ್ನ ತಾವು ಹೇಳಿದಿರಿ. ನನಗೆ ಆಕ್ಚುಲಿ ನಿಮ್ಮ ಎಲ್ಲ ಶಾಸಕರುಗಳ ಮಾತು ಒಂದು ದೃಷ್ಟಿಯಲ್ಲಿ ಸಮಾಧಾನ ಅಂದ್ರೂ ಕೂಡ ನನಗೆ ತೃಪ್ತಿ ಆಗಿಲ್ಲ. ಈ ಭದ್ರಾ ಬಲದಂಡೆ ನಾಲೆ ವಿಷಯದಲ್ಲಿ ನಾಲೆ ಸೀಳಿ ಏನ್ ನೀರು ಹರಿಸ್ತಾ ಇದ್ದಾರೆ ಅನ್ನೋದ್ರ ಆ ಯೋಜನೆ ಬಗ್ಗೆ ಮಾನ್ಯ ಶಾಂತನಗೌಡರು ಏನ್ ಹೇಳ್ತಾರೆ ಅದನ್ನ ಗಮನಿಸಿ. ಈಗ ಒಂದು ಬಾವುಟ ಅಂತ ಹಿಡ್ಕೊಂಡಿದೀವಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಇನ್ನೊಂದು ಬಾವುಟನು ಬಿಜೆಪಿ ಸರ್ಕಾರದ ವಿರುದ್ಧ ಹಿಡ್ಕೋಬೇಕಾಗತ್ತೆ. ಯಾಕಂದ್ರೆ ನೀವೀಗ ಮಂಜೂರು ಮಾಡಿರೋದು ಅವರು ಅಂತ. ಎರಡು ಬಾವುಟನು ಹಿಡ್ಕೊಂಡು ನಾವು ಹೋರಾಟ ಮಾಡಂಗ್ ಮಾಡ್ತಿರೋ, ಹೊಲ್ದಂಗ್ ನಾಟಿ ಮಾಡಂಗ್ ಮಾಡ್ತಿರೋ, ಅದು ನಿಮಗೆ ಬಿಟ್ಟದ್ದು ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.